ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತೊಂದು ಬ್ಲಾಗ್ ಏನಪ್ಪ ತಮ್ಮನೇಲಿ ನೋಡಿರ್ತೀರಾ. ಹೌದು, ನಮ್ಮಣ್ಣ ಊರಿಂದ ನನಗೆ ಏನೋ ಕಳಿಸಿದ್ದಾನೆ. ತುಂಬಾ ಒಂದು ಸರ್ಪ್ರೈಸ್ ಆದ ಗಿಫ್ಟು ಅಂತ ಆಲ್ಮೋಸ್ಟು ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಈ ಥರ ಒಂದು ಗಿಫ್ಟ್ ಕಳಿಸ್ತಾರೆ ಅಂತ. ತುಂಬಾ ಖುಷಿಯಾಗುತ್ತೆ. ಆಲ್ಮೋಸ್ಟ್ ಇದು ಗುರುವಾರನೇ ಬಂದು ನನ್ನ ಕೈ ಸೇರಬೇಕಾಗಿತ್ತು. ಆಲ್ಮೋಸ್ಟು ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸ ಆಯಿತು. ಬಸ್ಸಲ್ಲಿ ಹಾಕೋಕ್ಕೋಗಿ ಮಿಸ್ಟೇಕಾಗಿ ಕೊರಿಯರೇ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತೈತೆ. ಅವ್ರ ಪ್ರೀತಿ ನಿಜ ಬೆಲೆ ಕಟ್ಟೋಕ್ಕಾಗಲ್ಲ, ಯಾರೂ ಇಲ್ಲ. ವೈಟಿಲಿ ನನಗೆ ಎಂಟು ವರ್ಷದಿಂದ ಹಾಂ ಸಾರಿ ಎಂಟು ತಿಂಗಳಿಂದ ಪರಿಚಯ ಆಗಿರೋಂಥ ವಾಸು ಬ್ರ್ಯಾಂಡ್, ಹುಬ್ಬಳ್ಳಿ ಬ್ರ್ಯಾಂಡ್ ಅಂತ. ನನಗೆ ಸ್ವಂತ ಅಣ್ಣನಕ್ಕಿಂತ ಹೆಚ್ಚಾಗಿ ನನ್ನನ್ನು ಟ್ರೀಟ್ ಮಾಡ್ತಾರೆ. ನಾನು ಅಷ್ಟೇ ಅವ್ರಿಗೆ ಆ ಸ್ಥಾನ ಕೊಟ್ಟಿದ್ದು. ನನಗೆ ಸ್ವಂತ ಅಣ್ಣ ಇಲ್ಲ, ಆ ಸ್ಥಾನನ ನಾನು ವಾಸು ಅಣ್ಣಂಗೆ ಕೊಟ್ಟಿದ್ದೀನಿ. ಅವರು ಸ್ವಂತ ತಂಗಿಗಿಂತನೂ ಹೆಚ್ಚಾಗಿ ನನ್ನನ್ನು ಅವರು ಇಷ್ಟಪಡ್ತಾರೆ. ತುಂಬಾ ಖುಷಿಯಾಗುತ್ತೆ. ಈ ಪ್ರೀತಿಗೆ ಎಂದೂ ಬೆಲೆ ಬೆಲೆ ಕಟ್ಟೋಕ್ಕಾಗಲ್ಲ. ಅವರು ನನಗೆ ಇವತ್ತು ಏನೋ ಒಂದು ಸರ್ಪ್ರೈಸ್ ಗಿಫ್ಟ್ ಕಳಿಸ್ತೀನಿ ತಂಗಿ, ತಗೊಳ್ಳಿ ಅಂತ ಹೇಳಿದರು. ಫಸ್ಟ್ ಟೈಮು ನನಗೆ ಸ್ವಂತ ಅಣ್ಣ ಅಂತ ಯಾರೂ ಇಲ್ಲ. ಆದರೆ ಇಂಥ ಒಂದು ಪ್ರೀತಿನ ನಾನು ಖಂಡಿತ, ಈ ಪ್ರೀತಿನ ನಾನು ಯಾವತ್ತೂ ಉಳಿಸ್ಕೋತೀನಿ. ವಾಸು ಅಣ್ಣ, ತುಂಬ thank you. ನನಗೆ ತುಂಬಾ ಖುಷಿ ಆಯಿತು. ಆದರೆ ನನಗೆ ಅವ್ರು ಕಳಿಸಿರೋದ್ರಲ್ಲಿ ಒಂದು ಎರಡು ಐಟಮು ತುಂಬಾ ಇಷ್ಟ ಅಂತಲೇ. ಅದು ಯಾವುದು ಅಂದರೆ, ಬನ್ನಿ ಏನು ಕಳಿಸಿದ್ದಾರೆ ಅಂತ ಫಸ್ಟ್ ಪ್ಯಾಕಿಂಗ್ ಓಪನ್ ಮಾಡ್ತೀನಿ. ನಾನೆಲ್ಲ ಓಪನ್ ಮಾಡ್ತೀನಿ ಏನು ಕಳಿಸಿದ್ದಾರೆ ಅಂತ. ತುಂಬಾ ಖುಷಿ ಅಂದರೆ ಎಷ್ಟು ಖುಷಿ ಆಗ್ತೈತೆ ನಂಗೆ ಅಷ್ಟು ಹೇಳೋಕ್ಕಾಗಲ್ಲ. ಯಾಕಂದರೆ ಫಸ್ಟ್ ಟೈಮ್ ನನಗೊಂದು ಗಿಫ್ಟು ಅಂತ ಬಂದಿರೋದು ಅಂದರೆ ಇದೇನೆ. ಲಾಂಗ್ ಟೈಮ್ ಲಾಂಗಿಂದ ಬಂದಿರೋದು. ಸಾಮಾನ್ಯ ಅಪ್ಪ ಅಮ್ಮ ಕೊಡಿಸೋ ಸಾಮಾನ್ಯ ಅಣ್ಣನಿಂದ ಬಂದಿರೋ ಗಿಫ್ಟು ತುಂಬಾ ಖುಷಿ ಆಗ್ತೈತೆ. ಬನ್ನಿ ಏನು ಕೊಟ್ಟು ಕಳಿಸಿದ್ದಾರೆ ಅಂತ ನೋಡ್ತೀನಿ.
ಫ್ರೆಂಡ್ಸ್, ಹಾಗೆ ಗಿಫ್ಟು ಓಪನ್ ಮಾಡ್ತಾ ಇದ್ದೀನಿ. ಹೇಗಿದೆ ಅಂತ ನೋಡೋಣ, ಏನು ಕಳಿಸಿದ್ದಾರೆ ಅಂತ ತುಂಬಾ ಕುತೂಹಲ ಆಗ್ತೈತೆ. ತುಂಬಾ ಖುಷಿನೂ ಆಗ್ತೈತೆ. ಇಂಥ ಒಂದು ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಅವ್ರ ಪ್ರೀತಿಗೆ ಎಂದೂ ಬೆಲೆ ಕಟ್ಟೋಕ್ಕಾಗಲ್ಲ, ಅಷ್ಟು ಒಂದು ಪ್ರೀತಿ. ಆದರೆ ಅವ್ರಿಗೆ ಎಷ್ಟು ನನ್ನನ್ನು ಸ್ವಂತ ತಂಗಿಗಿಂತನೂ ಹೆಚ್ಚಾಗಿ ನನ್ನನ್ನು ಅವರು, ಅವ್ರ ಅಮ್ಮ ಆಗಲಿ ಅವರಾಗಲಿ, ಅವ್ರ ಅಮ್ಮನೂ ಅಷ್ಟೇ ತುಂಬಾ ಇಷ್ಟಪಡ್ತಾರೆ ನನ್ನನ್ನು. ಅವ್ರ ಮಗಳು ಹೇಗೋ ನಾನು ಹಾಗೆ ಅಂತ. ಹಾಗಾಗಿ ಅಮ್ಮ ಮಗ ಇಬ್ಬರೂ ಸೇರಿ ನನಗೆ ಪಾರ್ಸಲ್ ಕಳಿಸಿದ್ದಾರೆ. ತುಂಬಾ ಖುಷಿ ಆಗ್ತೈತೆ. ಮೂರು ದಿನದಿಂದ ಇದು ವೆಯ್ಟಿಂಗು, ಕುತೂಹಲ. ಯಾಕೆಂದರೆ ಅಣ್ಣನ ಕಡೆಯಿಂದ ಬರೋದು ಅಂದರೆ ಏನೋ ಒಂಥರ ಖುಷಿ. ನಾನು ನಿಜ ಪ್ರಾಮಿಸ್ ಆಗಲಿ ಸ್ವಂತ ಅಣ್ಣ ಅಂತ ನನಗೆ ಇಲ್ಲ. ಆದ ಕಾರಣ ನನಗೆ ಆ ಸ್ಥಾನನ ಇವರು ತುಂಬಿದ್ದಾರೆ. ಮತ್ತು ಹಾಗೆ ನನಗೆ ಲೋಕೇಶಣ್ಣ ಆಗಲಿ, ಮತ್ತು ಕೃಷ್ಣಣ್ಣ ಆಗಲಿ, ಇವರೆಲ್ಲ ಒಂದು ಒಳ್ಳೆಯ ಸ್ಥಾನ ನನಗೆ ಕೊಟ್ಟಿದ್ದಾರೆ. ಇವತ್ತಿಗೂ ಕೃಷ್ಣಣ್ಣ ಮತ್ತು ವಾಸು ಅಣ್ಣ, ಲೋಕಿ ಅಣ್ಣ ತುಂಬಾ ನನ್ನ ಇದು ಮಾಡ್ತಾರೆ. ನನ್ನ ಒಂದು ರಾಯರ ಫೋಟೋ ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಗ್ತೈತೆ ಅಂತಂದರೆ ತುಂಬಾ ಖುಷಿ ಆಗ್ತೈತೆ. ನಾನು ಇಷ್ಟಪಡೋ ಅಂಥದ್ದೇ.
ಕೊಟ್ಟಿದ್ದಾರೆ. ಇದು ಫಸ್ಟ್ ಗಿಫ್ಟ್ ಒಂದು ನನಗೆ ವಾಸು ಅಣ್ಣನ ಕಡೆಯಿಂದ ರಾಯರ ಫೋಟೋ ಕಳಿಸಿದ್ದಾರೆ ರಾ ವಾಸು ಅಣ್ಣ. ಮತ್ತು ಹಾಗೆ ಬಂದು ಹುಬ್ಬಳ್ಳಿದು ಫೇವ್ರೇಟ್ ರೊಟ್ಟಿಗಳನ್ನ ಕಳಿಸಿದ್ದಾರೆ. ತುಂಬಾ ಖುಷಿಯಾಗಿದೆ, ತುಂಬಾ ಕಳಿಸ್ಕೊಟ್ಟಿದ್ದಾರೆ. ಒಂದು ಹತ್ತು ಹದಿನೈದು ಪೀಸ್ ಏನೋ ರೊಟ್ಟಿನ ಕಳಿಸಿದ್ದಾರೆ ವಾಸು ಅಣ್ಣ. ನಂಗೆ ಎಷ್ಟು ಖುಷಿ ಆಗ್ತೈತೆ ಅಂದರೆ ಅಷ್ಟು ಖುಷಿ ಆಗ್ತೈತೆ. ಯಾಕೆ ನಾನು ಯಾವಾಗಲೂ ರೇಗಿಸ್ತಾ ಇದ್ದೆ ಜೋಳ ರೊಟ್ಟಿ ರೊಟ್ಟಿ ಅಂತ ಹೇಳಿ. ಹಾಗಾಗಿ ಆ ರೊಟ್ಟಿ ಕಳಿಸಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ನೋಡಿ. ಈ ಪ್ರೀತಿಗೆ ನಾವು ಏನು ಬೆಲೆ ಕಟ್ಟೋಕ್ಕಾಗುತ್ತೆ ಹೇಳಿ. Thank you Vasu ಅಣ್ಣ, ನಿಮ್ಮ ಪ್ರೀತಿಗೆ ಯಾವಾಗಲೂ ನಾನು ಚಿರಋಣಿ ಆಗ್ತೀನಿ. ನಿಮ್ಮ ಈ ಪ್ರೀತಿನ ನಾನು ಎಂದೂ ಉಳಿಸ್ಕೋತೀನಿ ಅಣ್ಣ. ನನಗಂತೂ ತುಂಬಾ ಖುಷಿ ಆಗ್ತೈತೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ. ಯಾಕಂದರೆ ಒಡೆ ಹುಟ್ಟಿದ್ರೆ ಮಾತ್ರ ಅಣ್ಣ ತಂಗಿ ಅಂತಲ್ಲ, ಒಡೆ ಹುಟ್ಟಿದವರು ಅಣ್ಣ ತಂಗಿನೇ. ಹೌದು, ಒಂದು ಫ್ರೆಂಡ್ಶಿಪ್ ಆಗಲಿ ಒಂದು ಅಣ್ಣ ಸ್ಥಾನ ಆಗಲಿ ತುಂಬೋದು ತುಂಬಾ ಕಡಿಮೆ ಜನಗಳು. ಆ ಸ್ಥಾನ ತುಂಬಿ ಉಳಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಬೆಲೆ ಕಟ್ಟಲಾರದಂಥ ಒಂದು ಸಂಬಂಧ ಉಳಿಸ್ಕೊಳ್ಳೋದು ಯಾವುದೇ ಆದರೂ ಅಷ್ಟೇ. ನನಗಂತೂ ಎಷ್ಟು ಖುಷಿ ಆಗ್ತೈತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಎರಡರಲ್ಲಿ ರೊಟ್ಟಿ ಕಳಿಸಿದ್ದಾರೆ ಅವರು. ರೊಟ್ಟಿ ಮತ್ತು ಚಟ್ನಿ ಪುಡಿ ನನ್ನ ಒಂದು ಫೇವ್ರೇಟ್ ಮಾತ್ರ, ರೊಟ್ಟಿ ಚಟ್ನಿ ಪುಡಿ. ರೊಟ್ಟಿ ಕಳಿಸಿದ್ದಾರೆ, ಮತ್ತು ಹಾಗೆ ಚಟ್ನಿ ಪುಡಿ ಕಳಿಸಿದ್ದಾರೆ. ಎರಡು ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ ಎರಡೂ ಕಳಿಸಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಯಪ್ಪ ಇಷ್ಟೊಂದು ಅದೇ ಅವ್ರು ನಂಗೆ ಅವ್ರ ಪ್ರೀತಿಗೆ ನಾನು ಏನು ಹೇಳಬೇಕು ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. Thank you Vasu ಅಣ್ಣ. ನಿನ್ನ ತಂಗಿ ಯಾವಾಗಲೂ ನಿನ್ನ ಈ ಇದನ್ನು ಉಳಿಸ್ಕೋತೀನಿ. ನೋಡಿ ಎಷ್ಟು ರೊಟ್ಟಿ ಕಳಿಸಿದ್ದಾರೆ ಅಂದರೆ ನಮ್ಮ ಮನೇಲೆಲ್ಲ ಅಯ್ಯಪ್ಪ ನಿಜ ನಮ್ಮ ಮನೇಲೆಲ್ಲ ಎಷ್ಟು ಆಚೆ ನಿನಗಿಂತ ಒಂದು ಅಭಿಮಾನಿ ಅಣ್ಣನೂ ಇದ್ದಾರಾ ಅಂತ ಹೇಳ್ತಾರೆ. ಆಲ್ಮೋಸ್ಟು ನಮ್ಮ ಮನೆಯವರಿಗೆ ನಮ್ಮಮ್ಮಂಗೆ ಎಲ್ಲರಿಗೂ ಗೊತ್ತು ವಾಸು ಅಣ್ಣ. ಮತ್ತು ಹಾಗೆ ಅವರು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಫೋಟೋನು, ನಮ್ಮ ಫ್ಯಾಮಿಲಿ ಫೋಟೋನು ಇದು ಮಾಡಿಕೊಟ್ಟು ಡ್ರಾಯಿಂಗ್ ಮಾಡಿಕೊಟ್ಟಿದ್ರು. ಮತ್ತು ಹಾಗೆ ನನ್ನ ಫೋಟೋನು ಡ್ರಾಯಿಂಗ್ ಮಾಡಿದರು. ಅವರು ಒಂದು ಇದ್ರಲ್ಲಿ ಹಾಕೊಂಡಿದ್ರು, ಹುಬ್ಬಳ್ಳಿ ವಾಸು ಬ್ರ್ಯಾಂಡ್ ಬ್ರ್ಯಾಂಡೇ ಅಣ್ಣ ನೀನು, ಯಾವಾಗಲೂ ನನಗೆ ಬ್ರ್ಯಾಂಡೇ ನೀನು. ವೈಟಿಲಿ ಒಂಥರ ಸ್ಪೆಷಲ್ ಅಟ್ರಾಕ್ಷನ್ ನಮ್ಮ ಅಣ್ಣ ವಾಸು ಅಣ್ಣ. ಹೆಣ್ಮಕ್ಳಿಗೆ ತುಂಬಾ ಗೌರವ ಕೊಡುತ್ತೆ. ಅಷ್ಟೇ ಒಂದು ತಂಗಿ ತಂಗಿ ಅಂತ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ ಫ್ರೆಂಡ್ಸ್. ಆದರೆ ಅವ್ರಿಗೆ ಅವ್ರ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಅಲ್ಲ. Thank you Vasu ಅಣ್ಣ. ಫ್ರೆಂಡ್ಸ್ ಹಾಗೆ ಎಲ್ಲಾನು ತೆಗೆದು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ವಿ ನಾವಿಲ್ಲಿ. ವರ್ಷಮ್ಮ ಎಲ್ಲ ತೆಗೆದು ಸೈಡಲ್ಲಿ ಇಡ್ತಿದ್ದು. ನಮ್ಮ ಮನೇಲಿ ಎಲ್ಲರಿಗೂ ನನಗೆ ತುಂಬಾ ಇಷ್ಟ ಅಂತ ರಾಯರ ಫೋಟೋ ನನಗಿಷ್ಟ. ಎರಡು ಐಟಮು ನನಗೆ ಇಷ್ಟವಾಗಿರೋದೇ ಕಳಿಸ್ಕೊಟ್ಟಿದ್ದಾರೆ. ರಾಯರ ಫೋಟೋ ಶನಿವಾರ ರಾಯರ ವಾರದ ದಿನ ಇವತ್ತೂ ನನಗೆ ರಾಯರ ಮನೆಗೆ ಬಂದರು. ಮತ್ತು ಹಾಗೆ ಬಂದು ರೊಟ್ಟಿ ಕಳಿಸಿದ್ದಾರೆ. ಎಷ್ಟು ಖುಷಿ ಆಗುತ್ತಲ್ಲ ಈ ಪ್ರೀತಿ. ಫಸ್ಟ್ ಟೈಮ್ ವೈಟಿಯಿಂದ ನನಗೆ ಬಂದಿರೋವಂಥ ಗಿಫ್ಟು.
ಫ್ರೆಂಡ್ಸ್, ತುಂಬಾ ಖುಷಿ ಆಗ್ತೈತೆ.
ಮತ್ತು ಹಾಗೆ ನನಗೆ ರಾಯರ ಫೋಟೋ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು.
ರಾಯರ ಮನೆಗೆ ಬಂದಿದ್ದಾರೆ ಇವತ್ತು. ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ. ಶನಿವಾರ ರಾಯರಿಗೆ ಇಷ್ಟವಾದ ದ್ವಾರ ಇವತ್ತು.
ರಾಯರ ಮುಖದಲ್ಲಿ ಎಷ್ಟು ಕಲೆ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂದರೆ ಒಂಥರ ಖುಷಿ.
ನಮ್ಮ ಮನೇಲಿ ಆಲ್ಮೋಸ್ಟ್ ಈ ಫೋಟೋ ಇತ್ತು, ಮತ್ತೆ ನನಗೆ ಇದನ್ನೇ ರಾಯರನ್ನ ಕಳಿಸ್ಕೊಟ್ಟಿದ್ದಾರೆ.
ಮನೆಗೆ ಯಾವಾಗ್ಲೂ ರಾಯರು ಯಾವುದೋ ರೂಪದಲ್ಲಿ ಮನೆಗೆ ಬರ್ತಾರೆ, ಜೊತೆ ನಿಂತ್ಕೋತಾರೆ ಅನ್ನೋದು thank you so ಮಚ್.
ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ. ರಾಯರ ಫೋಟೋ ಅಂತೂ ತುಂಬಾ ಚೆನ್ನಾಗಿದೆ.
ನನ್ನ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, ಕಮೆಂಟ್ ಮಾಡಿ, share ಮಾಡಿ.
Thank you Vasu ಅಣ್ಣ, thank you so much.
Thank you Vasu ಅಣ್ಣ, ತುಂಬ ಹೃದಯದ ಧನ್ಯವಾದ.